ಮಳೆ ಬಂದ್ರೆ ಬೆಂಗಳೂರಿಗರ ಪಾಡು ಕೇಳಬೇಕಾ? ಒಂದ ಎರಡ ಸಂಕಷ್ಟಗಳ ಪ್ರವಾಹವೇ ಮೇಲೆದ್ದು ಬರುತ್ತೆ. ನಿನ್ನೆ ಕೂಡ ಮಳೆ ಆರ್ಭಟಕ್ಕೆ ಬೆಂಗಳೂರಿನಲ್ಲಿ ಅಧ್ವಾನವೇ ಆಗಿದೆ. ಇನ್ನೊಂದು ಕಡೆ ಗುಜರಾತ್ನಲ್ಲಿ ವರುಣಾಘಾತದಿಂದ ನೂರಾರು ಮೊಸಳೆಗಳು ಮನೆಗೆ ಎಂಟ್ರಿ ಕೊಟ್ಟಿದ್ದು ಜನ ಬೆಚ್ಚಿ ಬಿದ್ದಿದ್ದಾರೆ.
ರಸ್ತೆಗಳು ಕೆರೆಯಾಗಿ ಬದಲಾಗಿದೆ. ಬೃಹತ್ ಮರ ಬಿದ್ದು ಕಾರು ಅಪ್ಪಚ್ಚಿಯಾಗಿದೆ. ಮೆಟ್ರೋ ಹಳಿಯ ಮೇಲೆ ಮರ ವಾಲಿದೆ. ಟ್ರಾಫಿಕ್ನಲ್ಲಿ ಸಿಲುಕಿ ಸವಾರರು ಸಂಕಷ್ಟ ಪಡ್ತಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಸುರಿದಿರೋ ಮಳೆಗೆ ಅಧ್ವಾನವೇ ಆಗೋಗಿದೆ. ಬೆಂಗಳೂರಿನಲ್ಲಿ ಮಳೆ ಆರ್ಭಟಕ್ಕೆ ಜನ ಪರದಾಟ. ಕಾರಿನ ಮೇಲೆ ಬೃಹತ್ ಮರ ಉರುಳಿ ಅವಾಂತರ. ಬೆಂಗಳೂರಿನಲ್ಲಿ ಸುರಿದ ಮಳೆಯಿಂದ ಕೋರಮಂಗಲದ ಬಿಡಿಎ ಕಾಂಪ್ಲೆಕ್ಸ್ ಮುಖ್ಯ ರಸ್ತೆ ಬಳಿ ಬೃಹತ್ ಮರ ಉರುಳಿ ಕಾರು ಜಖಂಗೊಂಡಿದೆ. ಡ್ರೈವರ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾನೆ. ವಿಪರ್ಯಾಸ ಅಂದ್ರೆ ಬಿಬಿಎಂಪಿಗೆ ಫೋನ್ ಮಾಡಿದ್ರೆ ಮರ ತೆರವಿಗೆ ಕ್ರೇನ್ ಇಲ್ಲ ಅಂತ ಹೇಳಿದ್ದಾರೆ. ಕೊನೆಗೆ ಮಾಲೀಕ 5,000 ಹಣ ತೆತ್ತು ಕಾರು ಶಿಫ್ಟ್ ಮಾಡಿದ್ದಾನೆ. ಮಳೆಯಿಂದ ಮೆಟ್ರೋ ಹಳಿ ಮೇಲೆ ಮರ ವಾಲಿದೆ. ನಮ್ಮ ಮೆಟ್ರೋ ನೇರಳೆ ಮಾರ್ಗದಲ್ಲಿ 12 ನಿಮಿಷ ಸಂಚಾರ ವ್ಯತ್ಯಯವಾಗಿತ್ತು. ರೈಲು ಸಂಚಾರ ಸ್ಥಗಿತವಾಗಿ ಪ್ರಯಾಣಿಕರು ಪರದಾಡೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ವರುಣನ ಪ್ರತಾಪಕ್ಕೆ ಮೆಜೆಸ್ಟಿಕ್, ಕೆಆರ್ ವೃತ್ತ, ವಿಧಾನಸೌಧ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಉಂಟಾಗಿ ಸವಾರರು ಪರದಾಡಿದ್ರು. ಹೆಬ್ಬಾಳ ಫ್ಲೈಓವರ್ ಕೆಳಗಿನ ರಸ್ತೆ ಕೆರೆಯಾಗಿ ಮಾರ್ಪಟ್ಟಿತ್ತು. ರೋಡ್ನಲ್ಲಿ 1 ಅಡಿಯಷ್ಟು ನಿಂತ ನೀರಿನಲ್ಲಿ ವಾಹನ ಸವಾರರು ಸರ್ಕಸ್ ಮಾಡಿದ್ರು. ಇಷ್ಟೇ ಅಲ್ಲ, ವಿಲ್ಸನ್ ಗಾರ್ಡನ್ ರಸ್ತೆಯಲ್ಲಿ ಆಟೋ ಒಂದು ಗುಂಡಿಯಲ್ಲಿ ಸಿಲುಕಿಕೊಂಡಿತ್ತು. ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿದ್ರಿಂದ ಸಂಚಾರ ಅಯೋಮಯವಾಗಿತ್ತು. ಪಟ್ಟಂದೂರು, ಪಣತ್ತೂರು ರಸ್ತೆಯಲ್ಲೂ 2-3 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಏರ್ಪಟ್ಟಿತ್ತು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಮಳೆಗೆ ಅಧ್ವಾನ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಮಳೆ ಅಬ್ಬರಿಸಿ ಬೊಬ್ಬಿರಿದಿದೆ. ಐಟಿಒ, ಫೈಜ್ಬಾಗ್, ಎಪಿಎಸ್ ಕಾಲೋನಿ ಸೇರಿದಂತೆ ಹಲವೆಡೆ ರಸ್ತೆಗಳು ನದಿಯಾಗಿ ಬದಲಾಗಿದ್ವು. ನದಿಯಂತಾದ ರಸ್ತೆಯಲ್ಲಿ ವಾಹನ ಸವಾರರು ಸರ್ಕಸ್ ಮಾಡುತ್ತಾ ಸಂಚಾರ ಮಾಡಿದ್ರು.
ಗುಜರಾತ್ನಲ್ಲಿ ಸುರಿದಿರೋ ಮಳೆಗೆ ನದಿಗಳು ಕಡುಕೋಪವನ್ನ ತೋರಿವೆ. ನೆರೆ ತಾಂಡವದಿಂದ ವಡೋದರ ನಗರದ ಹಲವು ಮನೆಗಳಿಗೆ ನೂರಾರು ಮೊಸಳೆಗಳು ಎಂಟ್ರಿ ಕೊಟ್ಟಿವೆ. ಮೊಸಳೆಗಳನ್ನ ನೋಡಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಅಹಮದಾಬಾದ್, ಗಾಂಧಿನಗರ, ಸೂರತ್, ವಡೋದರ ಹೀಗೆ ಎಲ್ಲೆಡೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲ ಕಳೆದುಕೊಂಡು ಜನರ ಬದುಕು ಬೀದಿಗೆ ಬಿದ್ದಿದ್ದು ಕಣ್ಣೀರು ಹರಿಸುತ್ತಿದ್ದಾರೆ. Bureau report, TV9.